ಸಾಕು ಬಿಡ್ರಿ. ನೀವೇ ನೇಯ್ದಿದ್ದೇನ್ರಿ ಇದು?
ಒಂದು ನಿಮಿಷ.
ಮತ್ತೆ ಹಾಂ, ಹಿಂಗೆ ಹಿಂಗೆ ಹಿಡೀರಿ. ಹಾಂ, ನಿಮ್ಮ ಮುಖ ಬರಲಿ.
ನಾನು ಚಾಮುಂಡೇಶ್ವರಿ ಕೈಮಗ್ಗ ನೇಕಾರ ಸಹಕಾರಿ ಸಂಘದ ಕಾರ್ಯದರ್ಶಿ ಇದ್ದೀನಿ, ಪಾಂಡುರಂಗ ಲಕ್ಷ್ಮಣ ಕವಟಿ ಅಂತೇಳಿ. ಲಕ್ಷ್ಮಣ ಸಿದ್ದಪ್ಪ ಕಕ್ಕನವರು ಇವರು ನಮ್ಮ ಸಹಕಾರಿ ಸಂಘದ ಸದಸ್ಯರಿದ್ದರು. ಅವರು ಒಂದು ಕಾಲಿನಲ್ಲಿ ನೇಯ್ತಕ್ಕಂಥದ್ದು ನೋಡಿ ಇನ್ನೂ ಹೆಚ್ಚಿನ ತರಬೇತಿ ಕೊಟ್ಟರೆ ಅವ್ರ ಜೀವನದೊಳಗೆ ಏನಾದರೂ ಒಂದು ಉಪಯೋಗ ಆಗ್ಬೋದು ಅಂಥೇಳಿ ನಮ್ಮಲ್ಲಿ ಸೋಮಯ್ಯ ಕಲಾ ವಿದ್ಯಾಲಯ ಅಂತೇಳಿ ಒಂದು ವಿದ್ಯಾಲಯದವರು ಕೈಮಗ್ಗದ ಸಲುವಾಗಿ ತರಬೇತಿಗಳನ್ನು ಕೊಡ್ತಾ ಬಂದಿದ್ದಾರೆ. ಅದರಲ್ಲಿ ಅವನನ್ನು ತರಬೇತಿಯೊಳಗೆ ತೊಡಗಿಸಿ ಹೆಚ್ಚಿನ ಒಂದು ವಸ್ತು ತಯಾರಿಸುವಲ್ಲಿ ಅವನು ಸುದೀರ್ಘವಾಗಿ ಕೆಲಸ ಮಾಡೋಕ್ಕೆ ಕೈಗೊಳ್ಳೋಕೆ ಒಂದು ಅನುಕೂಲ ಮಾಡಿಕೊಡಕ್ಕೆ ಒಂದು ನಿಮಿಷ. ಅದು ಅಲ್ಲದೆ ಅವ ಇಳಕಲ್ ಸೀರೆ ನೇಯ್ತಿದ್ದ. ಇಲ್ಲಿ SKV ಒಳಗೆ ಏನಂತಂದ್ರೆ cotton by cotton, cotton by silk, silk by ಸಿಲ್ಕ್ದೊಳಗೆ ಬೇರೆ ಬೇರೆ ರೀತಿ ಒಂದು 6 ಥರದ್ದು ಕಾರ್ಯಾಗಾರಗಳನ್ನು ಮಾಡಿ ಸುಮಾರು 6 ತಿಂಗಳವರೆಗೆ ಅವ್ರಿಗೆ ಒಂದು ತರಬೇತಿ ಕೊಡುವಂಥ ಕಾರ್ಯಕ್ರಮ ಐತಿ. ಆ ತರಬೇತಿ ಕಾರ್ಯಕ್ರಮದೊಳಗೆ ದಿನಭತ್ಯೆ 400 ರೂಪಾಯಿ ಮತ್ತು 2 ಹೊತ್ತು ಊಟ, ಒಂದು ಹೊತ್ತು ನಾಷ್ಟ ಕೊಡುವಂಥ ವ್ಯವಸ್ಥೆ ಆ SK ಅವರು ಮಾಡಿ ಕಲಿಸ್ಕೊಡ್ತಾರೆ. ಅದು ಅಲ್ಲದೆ ಮಾರ್ಕೆಟಿಂಗಿಗೂ ಅವರು ಕರ್ಕೊಂಡೋಗಿ ಏನೇನು ಕಸ್ಟಮರ್ಸಿಗೆ ಬೇಕಾಗೈತೆ ಅದನ್ನು ಪ್ರೊಡಕ್ಷನ್ ಮಾಡಿಕೊಡುವಂಥದ್ದು ಅದನ್ನು ಕೂಡ ಅವ್ರು ಮಾಡ್ತಾರೆ. ಇವರು ಮಾಡಿದಂಥ ಕೈಮಗ್ಗ ವಸ್ತುಗಳನ್ನು ಮಾಡ್ಲಿಂಗಿಗೆ ಹಾಕಿ ಒಂದು ದೊಡ್ಡ ಸಮಾರಂಭ ಮಾಡಿ ಅಲ್ಲಿ ಬರ್ತಕ್ಕಂಥ ವರ್ತಕರಿಗೆ ಇವನ್ನೆಲ್ಲ ತೋರಿಸಿ ವ್ಯಾಪಾರ ಆಗುವಾಗ ಮಾಡ್ತಾರೆ. ಅದು ಅಲ್ಲದೆ ಈ ನಮ್ಮ ಲಕ್ಷ್ಮಣಪ್ಪ ಕಕ್ಕನವರವರು ನಮ್ಮ ಸಂಘದಿಂದ ತರಬೇತಿ ಪಡೆದು ಒಂದು ಹೊಸ ವಿನ್ಯಾಸವನ್ನು ತಯಾರು ಮಾಡಿ ಅದನ್ನು ನಾವು ನಮ್ಮ ಸಂಘದ ಮುಖಾಂತರ ಕೈಮಗ್ಗ ಮತ್ತು ಜವಳಿ ಇಲಾಖೆಯಿಂದ ರಾಜ್ಯ ಪ್ರಶಸ್ತಿಗೆ ಸಲುವಾಗಿ ಅದನ್ನು ನಾವು ಕಳಿಸಿದ್ದೀವಿ. ಅದು ಎರಡನೇ ಬಹುಮಾನ ಅವ್ರಿಗೆ ಬಂದಿರುವುದು ನಮ್ಮೆಲ್ಲರಿಗೂ ಮತ್ತು ಕಮತಿಗೂ ಭಾಳ ಸಂತೋಷದಾಯಕವಾದ ವಿಷಯ.